ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಹರಿ ಓಂ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ನಮ್ಮ ಆತ್ಮೀಯ ವೀಕ್ಷಕರಿಗೆ ಸ್ವಾಗತ. ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ವಿಶೇಷವಾಗಿ ವಂದನೆಗಳು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಫೆಬ್ರವರಿಯಲ್ಲಿ ವೃಷಭ ರಾಶಿಯಾಗುವ ಫಲಾಫಲ ಬಗ್ಗೆ ಇವತ್ತು ಚಿಂತನೆಯನ್ನು ಮಾಡೋಣ. ಈ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ವಿಶೇಷವಾದ ಒಂದು ಅನುಗ್ರಹ ಏನಪ್ಪ ಅಂದರೆ, ನಿಮ್ಮ ಕುಟುಂಬ, ಬಂಧುಗಳು, ಸ್ನೇಹಿತರನ್ನು ಎಲ್ಲರನ್ನೂ ಸಹ ಬಹಳ ವಿಶೇಷವಾಗಿ ಹೊಂದ್ಕೊತೀರಿ ಮತ್ತು ಊರಿನ ಅಭಿವೃದ್ಧಿಯ ಬಗ್ಗೆ ಒಂದು ವಿಚಾರವನ್ನು ಮಾಡ್ತೀರಿ. ನಿಮ್ಮ ಅಕ್ಕಪಕ್ಕದವರಿಗೆ ಊರಿನ ಬಗ್ಗೆ ಬಹಳ ಅಭಿವೃದ್ಧಿಯನ್ನು ಮಾಡೋಕ್ಕೆ ಇಷ್ಟಪಡ್ತೀರಿ. ಆ ಕಾರ್ಯಗಳೆಲ್ಲವೂ ಕೈಗೂಡುವಂತಹ ಯೋಗ ಚೆನ್ನಾಗಿದೆ ನಿಮಗೆ. ಉದ್ಯೋಗದಲ್ಲಿ ವಿಶೇಷವಾದ ಗೌರವ ಮನ್ನಣೆಗಳು ಪ್ರಾಪ್ತವಾಗುವಂತಹ ಕಾಲ ಆಗಿದೆ ವೃಷಭ ರಾಶಿಯವರಿಗೆ. ಮತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳು, ವಿ ಐ ಪಿಗಳಿಂದ ಒಳ್ಳೆ ಸಪೋರ್ಟಿಂಗ್ ಸಿಗುತ್ತೆ, ಒಳ್ಳೆ ಅನುಗ್ರಹ ಆಗುತ್ತೆ ಅವ್ರ ಕಡೆಯಿಂದ. ಅದನ್ನು ಸದುಪಯೋಗಪಡಿಸ್ಕೊಳ್ಳಿ. ಅದರಿಂದ ವಿಶೇಷವಾದ ಸಹಾಯ ಮತ್ತು ಉನ್ನತವಾದ ಗೌರವಗಳು ಪ್ರಾಪ್ತವಾಗ್ತದೆ ನಿಮಗೆ. ಆಸ್ತಿನ ಸಂಪಾದನೆ ಮಾಡುವಂತಹ ಯೋಗ ಚೆನ್ನಾಗಿದೆ. ಮನೆಗೇನೆ ಮಾಡುವಂಥವರಿಗೆ, ಆಸ್ತಿ ಮಾಡುವಂಥವ್ರಿಗೆ ಭಾಳ ಯೋಗ ಚೆನ್ನಾಗಿದೆ. ಯಾರಿಗೆ ವಿವಾಹಗಳಾಗಿಲ್ಲ ಅಂಥವ್ರ ವಿವಾಹಕ್ಕೆ ಸಂಬಂಧಪಟ್ಟ ವಿಚಾರದಲ್ಲಿ ಸಹ ನೀವು ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ ಫೆಬ್ರವರಿಯಲ್ಲಿ. ಮತ್ತು ವಿಶೇಷವಾದ ಕ್ರೀಡಾ ವ್ಯಕ್ತಿಗಳಿಗೆ, ಕ್ರೀಡೆಯಲ್ಲಿ ಭಾಗ ಭಾಗವಹಿಸುವಂತಹ ವ್ಯಕ್ತಿಗಳಿಗೆ ವಿಶೇಷವಾದ ಒಂದು ಅನುಗ್ರಹ ಚೆನ್ನಾಗಿದೆ. ಒಳ್ಳೊಳ್ಳೆ ಹೆಸರು ಬರ್ತದೆ ಕ್ರೀಡೆಗಳಲ್ಲಿ, ಹೆಸರು ಸಂಪಾದನೆ ಮಾಡುವಂಥ ಯೋಗ ಚೆನ್ನಾಗಿದೆ. ಮತ್ತು ಒಳ್ಳೆ ಉತ್ತಮ ಅವಕಾಶಗಳು ಸಿಗ್ತದೆ. ನೀವು ಇದನ್ನ ಒದ್ದಾಡಿದ್ರಿ ಅವಕಾಶಗಳಿಲ್ಲ ಅಂತ, ಅದೇ ಫೆಬ್ರವರಿಯಲ್ಲಿ ಪ್ರಯತ್ನ ಮಾಡಿ ಕ್ರೀಡೆಗೆ ಸಂಬಂಧಪಟ್ಟವರೆಲ್ಲರೂ ಸಹ ಒಳ್ಳೊಳ್ಳೆ ಅವಕಾಶಗಳು ಚೆನ್ನಾಗಿ ಸಿಗ್ತದೆ. ಹಾಗೂ ನಿಮ್ಮ ನೀವು ಇತರ ಶತ್ರುಗಳನ್ನು ಸಹ ಜಯಿಸುವಂಥ ಯೋಗ ಚೆನ್ನಾಗಿದೆ. ಯಾವ ಶತ್ರುಗಳು ಸಹ ಫೆಬ್ರವರಿಯಲ್ಲಿ ನಿಮಗೆ ಯಾವ ತೊಂದರೆಯನ್ನು ಕೊಡೋಕ್ಕೂ ಸಾಧ್ಯವಿಲ್ಲ. ನಿಮಗಂದ್ರೆ ಅವರೇ ಭಯ ಬೀಳುವಂಥ ಚಾನ್ಸಸ್ ಜಾಸ್ತಿ ಇದೆ. ನೀವು ವಿಶೇಷವಾಗಿ ಏನಪ್ಪ ಅಂದರೆ ಮಾತು ಕೊಡೋದಿಲ್ಲ, ಕೊಟ್ಟರೆ ಅದೇ ಥರ ನಡೆಯುವಂಥ ಯೋಗ ಚೆನ್ನಾಗಿದೆ. ಯಾವ ಮಾತು ಕೊಟ್ಟರು ಸಹ ನಡೆಸ್ಕೊಂಡು ನಡೆ ನಡೆಸುವಂಥ ಯೋಗ ಚೆನ್ನಾಗಿದೆ ನಿಮಗೆ. ಬಂಧುಗಳು ಹಾಗೂ ಸ್ನೇಹಿತರಿಗೆ ಎಂದಲೂ ಒಳ್ಳೆ ಮನ್ನಣೆಯನ್ನು ಪಡೆಯುವಂತಹ ಚಾನ್ಸಸ್ ಚೆನ್ನಾಗಿದೆ. ಮತ್ತು ನಿಮ್ಮಲ್ಲಿ ವಿಶೇಷ ಏನಪ್ಪ ಅಂದರೆ ನಿಮ್ಮ ಆಕರ್ಷಣೆ, ಮಾತು, ನಡವಳಿಕೆ ಇವೆಲ್ಲ ವಿಶೇಷವಾಗಿದೆ. ಆ ಒಂದು ವಿನೋದ ಮಾತುಗಳಿಂದಲೇ ಎಲ್ಲ ಕಾರ್ಯಗಳನ್ನು ಮಾಡಿ ಜಯಿಸಿಕೊಳ್ಳುವಂತಹ ಯೋಗ ಚೆನ್ನಾಗಿದೆ ಫೆಬ್ರವರಿಯಲ್ಲಿ. ನೀವು ಮಾತಾಡಿದ್ರೆ ಆ ಫಲ ಆಗತ್ತೆ. ಈ ತಿಂಗಳಲ್ಲಿ ಸರಿಯಾದ ವ್ಯವಹಾರಗಳಿಗೆ ಏನು ಬೇಕು ಮಾತಾಡಿ ಕೆಲಸ ಕಾರ್ಯವನ್ನು ಮಾಡಿಕೊಳ್ಳಿ. ಏಕೆಂದರೆ ವಾಕ್ಚಾತುರ್ಯ ಚೆನ್ನಾಗಿದೆ ನಿಮಗೆ. ಆ ವಾಕ್ಚಾತುರ್ಯ ನಿಮ್ಮನ್ನೆಲ್ಲರೂ ಆಕರ್ಷಣೆ ಮಾಡ್ಕೊತಾರೆ. ನಿಮ್ಮ ಮಾತಿಗೆ ವಿಶೇಷವಾದ ಮನ್ನಣೆ ದೊರೆಯುವಂತಹ ಯೋಗ ಬಹಳ ಚೆನ್ನಾಗಿದೆ.
ಕೆಲವು ಸಲ ನೀವೇನು ಮಾಡ್ತೀರಿ ಅಂದರೆ ಸ್ವಲ್ಪ ಆಲಸ್ಯ, ಸೋಮಾರಿತನ, ಮಾಡಲೋ ಬೇಡೋ, ಆಗುತ್ತೋ ಇಲ್ಲೋ ಅಂತ, ಮತ್ತು ಮಾತಾಡಿದ್ರೆ ಸ್ವಲ್ಪ ಸ್ಟ್ರೈಟ್ ಫಾರ್ವರ್ಡಿಂಗ್, ಕಠೋರವಾದ ಮಾತಾಡ್ಬಿಡ್ತೀರಿ. ಇದು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಭಾಳ ತೊಂದರೆ ಸೇರ್ಕೊಂಡ್ಬಿಡ್ತೀರಿ. ಯಾವುದೇ ಕಾರಣಕ್ಕೂ ಕೋಪದಿಂದ ಯಾರ ಹತ್ರ ಮಾತಾಡೋಕ್ಕೆ ಹೋಗಬೇಡಿ, ಕೋಪಕ್ಕೆ ಬುದ್ಧಿಯನ್ನು ಕೊಡೋಕ್ಕೆ ಹೋಗಬೇಡ್ರಿ. ಮತ್ತು ಖರ್ಚಿನ ಬಗ್ಗೆ ಸ್ವಲ್ಪ ಗಮನ ಕೊಡಿರಿ. ಯಾಕೆ ದುಡ್ಡು ಕಾಸು ಸ್ವಲ್ಪ ನಿಮ್ಗೆ ಅನುಕೂಲವಾಗಿ ಚೆನ್ನಾಗಿ ಬಂದುಬಿಡ್ತದೆ, ಹಾಗೆ ಖರ್ಚು ಸಹ ಹುಟ್ಟುವಂಥ ಚಾನ್ಸಸ್ ಜಾಸ್ತಿ ಇದೆ. ಆ ಖರ್ಚಿನ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಿ, ಅನುಕೂಲ ಆಗ್ತದೆ. ಆರೋಗ್ಯದ ಸ್ವಲ್ಪ ಏರುಪೇರು, ದೃಷ್ಟಿಗಳಾಗದಂಥ ಕಣ್ಣು ದೃಷ್ಟಿಗಳಿಂದ ಏರುಪೇರು ಆಗ್ತದೆ, ಭಾಳ ಹುಷಾರಾಗಿರಬೇಕು. ಮತ್ತು ಗುಪ್ತ ರೋಗಗಳು ಸ್ವಲ್ಪ ಆಗ್ತದೆ, ಬೇಗ ನೀವು ಅದನ್ನು ವಾಸಿ ಮಾಡಿಕೊಂಡು ಭಾಳ ಉತ್ತಮ ಫಲ. ವ್ಯಾಪಾರಿಗಳಿಗೆ ವ್ಯವಹಾರ ಮಾಡುವಂಥ ಒಳ್ಳೆ ಧನಪ್ರಾಪ್ತಿಯಾಗುವಂಥ ಕಾಲ, ಒಳ್ಳೆ ಧನಲಾಭ ಚೆನ್ನಾಗಿ ಬರ್ತದೆ ಫೆಬ್ರವರಿಯಲ್ಲಿ, ಅದನ್ನು ಮಾಡಿ. ಅದು ಬಿಟ್ಟು ಅನ್ಯರ ಬೇರೆಯವರ ದುಡ್ಡಿಗೆ, ಬೇರೆಯವರ ಆಸ್ತಿಗೆ ಯಾವುದೇ ಕಾರಣಕ್ಕೂ ಕೈ ಹಾಕಬೇಡಿ. ಅಲ್ಲಿ ಹಾಕ್ಕೊಂಡ್ರೆ ಭಾಳ ಏಟುಗಳಾಗಿ ಮಾನನಷ್ಟಗಳಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿ ಅನ್ಯರ ಒಂದು ಹಣಕ್ಕಾಗಲಿ ಅನ್ಯರ ವಿಷಯಗಳಾಗಲಿ ಯಾವುದೇ ಕಾರಣಕ್ಕೂ ಎಂಟ್ರಿ ಆಗಬಾರ್ದು, ಆದರೆ ಭಾಳ ತೊಂದರೆಗಳಾಗ್ತದೆ. ಮತ್ತು ಪ್ರಾವಿಷನ್ ಸ್ಟೋರ್ ಮಾಡುವಂತಹವರಿಗೆ, ವ್ಯಾಪಾರಿಗಳಿಗೆ ಒಳ್ಳೆ ವಿಶೇಷವಾದ ಧನಲಾಭಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ ನಿಮಗೆ. ವೃಷಭ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಭಾಳ ಉತ್ತಮವಾದ ಫಲವನ್ನೇ ನಿರೀಕ್ಷಣೆ ಮಾಡ್ಬೋದು. ಯಾವುದೇ ಕಾರಣಕ್ಕೂ ತೊಂದರೆ ಬರುವಂತಹ ಚಾನ್ಸಸ್ ಯಾವುದೂ ಇಲ್ಲ ನಿಮಗೆ. ಆದರೆ ಕಣ್ಣಿನ ದೃಷ್ಟಿಗಳು ಜಾಸ್ತಿ ಆಗೋದ್ರಿಂದ ಅದಕ್ಕಾಗಿ ಸ್ವಲ್ಪ ದುರ್ಗಾದೇವಿಯ ಮಂತ್ರವನ್ನು ಹೇಳುವಂತು, ದುರ್ಗಾದೇವಿಯ ದರ್ಶನ ಮಾಡೋದ್ರಿಂದ ಎಲ್ಲ ಕೆಟ್ಟ ದೃಷ್ಟಿಗಳು ಪರಿಹಾರವಾಗಿ ಶುಭಫಲ ಪ್ರಾಪ್ತಿ ಆಗ್ತದೆ. ಫೆಬ್ರವರಿಯಲ್ಲಿ ಉತ್ತಮ ಫಲವನ್ನು ನೀವು ನಿರೀಕ್ಷಣೆ ಮಾಡ್ಬೋದು. ನಮಸ್ಕಾರ.